ಓಂ ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ, ಗುರುಃ ಸಾಕ್ಷಾತ್ ಪರಂ ಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಸರ್ವೇಭ್ಯೋ ಋಷಿಭ್ಯೋ ನಮಃ. ಸರ್ವೇಭ್ಯೋ ಶಾಸ್ತ್ರಪ್ರವರ್ತಕೇಭ್ಯೋ ನಮಃ. ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ನಮ್ಮ Media Bazar ಯೂಟ್ಯೂಬ್ ವಾಹಿನಿಯ ಸಮಸ್ತ ವೀಕ್ಷಕರಿಗೂ ಕೂಡ ಈ ವಿಶ್ವಾವಸು ಸಂವತ್ಸರದಲ್ಲಿ 12 ರಾಶಿಗಳಿಗೂ ಕೂಡ ಹೇಗಿರುತ್ತೆ ಮೇಲ್ನೋಟಕ್ಕೆ ಅನ್ನೋದನ್ನು ಬಹಳ ಸ್ಥೂಲವಾಗಿ ಹೇಳೋದಕ್ಕೆ ಹೊರಟಿದ್ದೀವಿ. ಮೇಷರಾಶಿ. ಈ ಮೇಷರಾಶಿಯವರಿಗೆ ಇನ್ನೇನು ಮಾರ್ಚ್ 29ನೇ ತಾರೀಕಿನಿಂದ 7.5 ಅನ್ನತಕ್ಕಂತಹ ಒಂದು ಶನಿ ಕಾಟ ಅಂತ ಆಡು ಭಾಷೆಯಲ್ಲಿ ನಾವೇನು ಹೇಳ್ತೀವಿ ಅದು ಪ್ರಾರಂಭ ಆಗ್ತಕ್ಕಂಥದ್ದು. ಒಂದು ವಿಷಯವನ್ನು ನಾನು ಬಹಳ ಸ್ಪಷ್ಟಪಡಿಸೋದಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ತುಂಬ ಜನಗಳು ಅವ್ರಿಗೆ ಜ್ಯೋತಿಷ್ಯ ಗೊತ್ತಿದೆಯೋ ಗೊತ್ತಿಲ್ವೋ ನನಗೆ ಗೊತ್ತಿಲ್ಲ. ಈ 7.5 ಪ್ರಾರಂಭ ಆಯಿತು ಅಂದರೆ, ಅಥವಾ ಅಷ್ಟಮ ಶನಿ ಬಂತು ಅಂದರೆ, ಅಥವಾ ಅರ್ಧಾಷ್ಟಮ ಶನಿ, ಪಂಚಮ ಶನಿ ಈ ಥರದ್ದು ಬಂತು ಅಂದರೆ ಇಲ್ಲಿಲ್ಲದ ಭಯವನ್ನು ಹುಟ್ಟಾಕ್ಬಿಡ್ತಾರೆ ಸೋಷಿಯಲ್ ಮೀಡಿಯಾಗಳಲ್ಲಿ. ಬಹಳ ಸಿಂಪಲ್ಲಾಗಿ ಹೇಳ್ತೀನಿ ಕೇಳಿ, ಮೇಷರಾಶಿಯವರು ಏನು ಮಾಡಬೇಕು 7.5ಕ್ಕೆ ಅನ್ನೋದನ್ನು ಫಸ್ಟೇ ಹೇಳ್ತಾ ಇದ್ದೀನಿ. ಪರಿಹಾರ ಅನ್ನೋ ಥರ ಅಲ್ಲ, ಯಾಕಂದರೆ ಎಷ್ಟೋ ಜನ ಲಾಸ್ಟಿಗೆ ಅದನ್ನು ಹೇಳ್ತಿದೆ. ಫಸ್ಟೇ ಹೇಳ್ತೀನಿ ಕೇಳಿ, ನಿಮ್ಮ ಎಚ್ಚರಿಕೆಯಲ್ಲಿ ನೀವಿರಿ. ಸಾಮಾನ್ಯವಾಗಿ 7.5 ಬಂದಾಗ ಮತ್ತು ಗುರುಬಲಾನೂ ಇಲ್ಲದೇ ಇದ್ದಾಗ ಏನಾಗತ್ತೆ ಅಂದರೆ, ವಿದ್ಯಾರ್ಥಿಗಳಿಗಾದರೆ ವಿದ್ಯಾಭ್ಯಾಸದಲ್ಲಿ ಅಡೆತಡೆಗಳು ಇಲ್ಲ ಹಿನ್ನಡೆ ಉಂಟಾಗತ್ತೆ. ಉದ್ಯೋಗದಲ್ಲಿರ್ತಕ್ಕಂಥವ್ರಿಗೆ ಉದ್ಯೋಗದಲ್ಲಿ ಅಡೆತಡೆಗಳು ಇಲ್ಲ ಹಿನ್ನಡೆ, ಪ್ರಮೋಷನ್ಸ್ ಬರದೇ ಇರೋದು, ಸ್ಯಾಲ್ರಿ ಹೈಕ್ ಆಗದೆ ಇರೋದು ಇವೆಲ್ಲ ಆಗುತ್ತೆ. ಅಥವಾ ಕೊಲೀಗ್ಸ್ ಜೊತೆಗೆ ಕಿರಿಕಿರಿ ಉಂಟಾಗೋದು ಇವೆಲ್ಲನೂ. ಇನ್ನು ವಯಸ್ಸಾಗಿರ್ತಕ್ಕಂಥವ್ರಿಗಾಯಿತು ಅಂದರೆ ಅನಾರೋಗ್ಯಗಳು ಉಂಟಾಗ್ತಕ್ಕಂಥದ್ದಿರುತ್ತೆ. ಹಾಗಾಗಿ ನಿಮ್ಮ ಒಂದು ಹಣಕಾಸಿನ ಬಗ್ಗೆ, ಬಂಧು ಮಿತ್ರರ ಬಗ್ಗೆ, ಸಹೋದ್ಯೋಗಿಗಳ ಬಗ್ಗೆ ಬುದ್ಧಿವಂತಿಕೆಯಿಂದ ಎಚ್ಚರಿಕೆಯಿಂದ ಕೆಲಸ ಮಾಡಿ. ಮೇಷರಾಶಿಯವರಿಗೆ 7.5 ಪ್ರಾರಂಭ ಆಗ್ತಿದೆ, ಆದ್ದರಿಂದ ಇದನ್ನು ಮೊದಲಿಗೆ ಹೇಳ್ತಾ ಇದ್ದೀನಿ ನಾನು ಅಷ್ಟೇ, ಇನ್ನೇನು ತಲೆ ಕೆಡಿಸ್ಕೋಬೇಡಿ ನೀವು. ಹಣಕಾಸಿನ ವಿಚಾರದಲ್ಲಿ ಸ್ವಲ್ಪ ಜಾಸ್ತಿ ಕೂಡಿಡಿ, ಯಾಕೆಂದರೆ ಯಾವ ಟೈಮಿಗೆ ಹ್ಯಾಕ್ ಖರ್ಚಾಗತ್ತೆ ಅನ್ನೋದು ಹೇಳಲಿಕ್ಕಾಗಲ್ಲ. ಅದು ಕೇವಲ ಶನಿ ಒಂದರಿಂದನೇ ಹೇಳಲಿಕ್ಕಾಗಲ್ಲ. ಅನಗತ್ಯವಾದಂತಹ ವಾದ ವಿವಾದಗಳನ್ನು ಮೈಮೇಲೆ ಎಳ್ಕೋಬೇಡಿ. ಯಾಕೆಂದರೆ ಪಾಪಗ್ರಹಗಳು 12ನೇ ಮನೆಯಲ್ಲಿತ್ತು ಅಂದರೆ ಬಂಧನ ಯೋಗ ಅಂತ ಕೂಡ ಶಾಸ್ತ್ರದಲ್ಲಿ ಹೇಳುತ್ತೆ.
ಸುಮ್ಮನೆ ಕೋರ್ಟು ಕಚೇರಿ ಆ ಥರ ಎಲ್ಲ ಹೋಗ್ಬೇಕಾದಂಥ ಪರಿಸ್ಥಿತಿ ಎಲ್ಲ ಉಂಟಾಗುವಂಥ ಪಾಸಿಬಿಲಿಟಿ ಇರುತ್ತೆ. ಅದರಿಂದ ನಿಮ್ಮ ನಿಮ್ಮ ಎಚ್ಚರಿಕೆಯಲ್ಲಿ, ಬುದ್ಧಿವಂತಿಕೆಯಲ್ಲಿ ನೀವಿರಿ. ಇನ್ನು ಈ ಗುರು ಕೂಡ ಸದ್ಯಕ್ಕೆ ಗುರುಬಲ ಇದೆ, ಮೇಯಿಂದ ಆಚೆಗೆ ಗುರುಬಲ ಬದಲಾವಣೆ ಆಗುತ್ತೆ. ಅದರಿಂದ ಅಲ್ಲೂ ಕೂಡ ಅನಾರೋಗ್ಯ ಉಂಟಾಗತಕ್ಕಂಥದ್ದು, ಬಂಧು ಮಿತ್ರರಲ್ಲಿ ಮನಸ್ತಾಪ ಉಂಟಾಗ್ತಕ್ಕಂಥದ್ದು ಇದೆಲ್ಲ ಇರುತ್ತೆ. ಸಾಮಾನ್ಯವಾಗಿ ತುಂಬ ಜನ ಹೇಳ್ತಾರೆ, ನಾನು ಹೇಳಿದಾಗೆಲ್ಲಾನು ಇದೇನು ಬರೀ ನೆಗೆಟಿವೇ ಹೇಳ್ತಿರೋದಲ್ಲ ಅಂತ. ಪಾಸಿಟಿವನ್ನ ನಿಮ್ಗೆ ಆಗೇ ಆಗುತ್ತೆ, ಖುಷಿ ಪಟ್ಟೇ ಪಡ್ತೀರ. ಅದನ್ನೇ ಪಾಸಿಟಿವು ಪ್ಲಾನೆಟರಿ ಪೊಸಿಷನ್ಸ್ ಗೋಚಾರದಲ್ಲಿ ನಮಗೆ ಈ ಬುಧ ಶುಕ್ರದಿಂದ, ರವಿ ಕುಜರಿಂದ ಆಗೇ ಆಗುತ್ತೆ ಅವಾಗವಾಗ, ಅದನ್ನೇ ನಾವು ಜಾಸ್ತಿ ತಲೆ ಕೆಡಿಸ್ಕೋಬೇಕಾಗಿಲ್ಲ. ಆದರೆ let us hope for the best, but we should prepare for the worst. ಒಳ್ಳೇದಾಗಲಿ ಅಂತ ದೇವರಲ್ಲಿ ಕೇಳ್ಕೊಳ್ಳೋಣ, ಆದರೆ ಕೆಟ್ಟದ್ದಕ್ಕೆ ಯಾವತ್ತೂ ಕೂಡ ನಾವು ಪ್ರಿಪೇರ್ ಆಗಿರಬೇಕು. ಈ ಒಂದು ದೃಷ್ಟಿಕೋನದಲ್ಲಿ ನಾನು ಕೆಲವು ನಿಮಗೆ ನೆಗೆಟಿವ್ ಪಾಯಿಂಟ್ಸ್ ಏನಿರುತ್ತೆ ಅದನ್ನು ಹೈಲೈಟ್ ಮಾಡಿ ಹೇಳಿರ್ತೀನಿ. ಯಾಕೆಂದರೆ ಸ್ವಲ್ಪ ಎಚ್ಚರಿಕೆಯಲ್ಲಿರಿ ನೀವು ಅಂತ ಅಷ್ಟೇ, ಇನ್ನೇನಿಲ್ಲ. ನಿಮಗೆ ನಾಳೆ 1000 ರೂಪಾಯಿ ಸಿಗತ್ತೆ ಅನ್ನೋದನ್ನು ನಾನೇನು ಹೇಳಬೇಕಾಗಿಲ್ಲ. ಸಿಕ್ಕಿದಾಗ ನೀವು ಖುಷಿ ಪಟ್ಕೊಳ್ತೀರಾ, ಖುಷಿ ಆಗಲಿ. ಯಾಕೆ ಅಂದರೆ ಒಂದು ಕರೆಕ್ಟಾಗಿ ಅರ್ಥ ಮಾಡ್ಕೊಂಬಿಡಿ, ರವಿ, ಕುಜ, ಶನಿ, ರಾಹು, ಕೇತು ಈ 5 ಗ್ರಹಗಳು ಕೂಡ ಗೋಚಾರದಲ್ಲಿ 3, 6, 11 ಸ್ಥಾನದಲ್ಲಿ ನಿಮ್ಮ ಜನ್ಮರಾಶಿಯಿಂದ 3ನೇ ಸ್ಥಾನ ಜನ್ಮರಾಶಿಯನ್ನು ಸೇರಿಸಿ, ಇವಾಗ ಮೇಷ ಅಂದರೆ ಮೇಷ, ವೃಷಭ, ಮಿಥುನ 3ನೇ ಸ್ಥಾನ, ಹಾಗೆ 3, 6, 11 ರಾಶಿಗಳಲ್ಲಿ ಮಾತ್ರ ಶುಭ ಫಲವನ್ನು ಕೊಡುತ್ತೆ. ಬುಧ ಆದವನು 2, 4, 6, 8, 10, 11ನೇ ಸ್ಥಾನಗಳಲ್ಲಿ ಶುಭ ಫಲವನ್ನು ಕೊಡ್ತಾನೆ. ಶುಕ್ರ ಆದವನು 6, 7, 9 ಶುಭ ಫಲವನ್ನು ಕೊಡೋದಿಲ್ಲ, ಇನ್ನು ಮಿಕ್ಕಿದ ಎಲ್ಲ ಕಡೆ ಕೊಡ್ತಾನೆ. ಹಾಗಾಗಿ ಏನಾಗುತ್ತೆ ಅಂದರೆ ಗುರು ಆದವನು 2, 5, 7, 9, 11 ಶುಭ ಫಲವನ್ನು ಕೊಡ್ತಾನೆ. ಇದಿಷ್ಟನ್ನು ನೀವು ಕರೆಕ್ಟಾಗಿ ಅರ್ಥ ಮಾಡ್ಕೊಂಬಿಟ್ರೆ ನೀವು ಯಾವ ಗೋಚಾರದ ಫಲನೂ ಕೇಳಬೇಕಾಗಿಲ್ಲ. ಚಂದ್ರ ಆದವನು 3, 6, 10, 11 ಜನ್ಮ ರಾಶಿಯಿಂದ ಪ್ಲಸ್ 1, 7 ಇಷ್ಟು ಸ್ಥಾನಗಳಲ್ಲಿ ಕೊಡ್ತಾನೆ. ಹಾಗಾಗಿ ನೀವು ಇಷ್ಟನ್ನು ಅರ್ಥ ಮಾಡ್ಕೊಂಬಿಟ್ರೆ ಸಾಕು. ನೀವು ಇನ್ನೇನು ನೀವು ಬೇರೆ ಯಾವುದನ್ನು ಕೇಳೋ ಅಷ್ಟೇ, ಇವಿಷ್ಟರ ಜೊತೆಗೆ ನಿಮ್ಮ ದಶಾಭುಕ್ತಿ ನೋಡ್ಕೋಬೇಕು ಅಷ್ಟೇ. ನಿಮ್ಮ ದಶಾಭುಕ್ತಿ ಚೆನ್ನಾಗಿದೆ ಅಂದರೆ ಹೆಂಗೋ ನಡ್ಕೊಂಡು ಹೋಗುತ್ತೆ. ಗೋಚಾರದಲ್ಲೂ ಚೆನ್ನಾಗಿದ್ದಾಗ ಎರಡೂ ಪಾಸಿಟಿವ್ ಆಗುತ್ತೆ, ತುಂಬಾ ಚೆನ್ನಾಗಿ ನಡೆಯುತ್ತೆ. ಎರಡೂ ಚೆನ್ನಾಗಿಲ್ಲ ಅಂದಾಗ ಚೆನ್ನಾಗಿ ನಡೆಯೋ ಪಾಸಿಬಿಲಿಟೀಸ್ ತುಂಬ ಕಮ್ಮಿ ಇರುತ್ತೆ ಸಾಮಾನ್ಯ. ಎರಡರೊಳಗೆ ಅರ್ಧರ್ಧ ಇದೆ ಅಂದಾಗ ಮೀಡಿಯಮ್ ಆಗಿ ನಡ್ಕೊಂಡು ಹೋಗುತ್ತೆ. ಇದಿಷ್ಟೇ ಗ್ರಹಗಳು ಕೊಡ್ತಕ್ಕಂತಹ ಫಲಗಳು ಅನ್ನೋದು ಮೂರೇನೆ, ಶುಭ ಫಲ, ಅಶುಭ ಫಲ, ಮಿಶ್ರ ಫಲ ಅಷ್ಟೇ, ಬೇರೆ ಯಾವುದೂ ಇರೋದಕ್ಕೆ ಸಾಧ್ಯನೇ ಇಲ್ಲ. ಹಾಗಾಗಿ ಗುರು ಕೂಡ ನಿಮಗೆ ಮೇ 14ರ ನಂತರ ಗುರುಬಲ ಇರೋದಿಲ್ಲ, ಆದ್ದರಿಂದ ಸ್ವಲ್ಪ ಎಚ್ಚರಿಕೆಯಲ್ಲಿರ್ತಕ್ಕಂಥದ್ದು ಒಳ್ಳೆಯದು. ಆದರೆ ರಾಹು 11ನೇ ಮನೆಗೆ ಬರ್ತಾನೆ. ರಾಹು 11ನೇ ಮನೆಗೆ ಬಂದಾಗ ಅನುಕೂಲಗಳು ಉಂಟಾಗತ್ತೆ. ಕೇತು 5ನೇ ಮನೇಲಿರ್ತಾನೆ. ಅವಾಗ ಕೇತು 5ನೇ ಮನೇಲಿದ್ದಾಗ ನಿಮ್ಮ ನಿಮ್ಮ ಮಕ್ಕಳುಗಳ ಆರೋಗ್ಯದಲ್ಲಿ ನೋಡ್ಕೊಳ್ಳಿ. ನಿಮ್ಮ ನಿಮ್ಮ ಹೊಟ್ಟೆಗೆ ಸಂಬಂಧಪಟ್ಟಂತಹ ಭಾಗದಲ್ಲಿ ಸ್ವಲ್ಪ ನೋವು ಉಂಟಾಗ್ಬೋದು, ತೊಂದರೆಗಳು ಉಂಟಾಗ್ಬೋದು, ಇಂಡೈಜೆಷನ್ ಪ್ರಾಬ್ಲಮ್ ಈ ಥರದ್ದೆಲ್ಲಾನು ಅದ್ರ ಬಗ್ಗೆ ಸ್ವಲ್ಪ ಎಚ್ಚರಿಕೆ ಇರಲಿ. ಇದಿಷ್ಟನ್ನು ಮಾಡಿಕೊಂಡು ನೀವು ನಿಮ್ಮ ಮನೆ ದೇವರನ್ನ ಪ್ರಾರ್ಥನೆ ಮಾಡಿ ಎಲ್ಲ ರಾಶಿಯವರಿಗೂ ಒಂದೇ ಸತಿ ಹೇಳ್ತಿದ್ದೀನಿ, ನೀವು ಹಸುವಿಗೆ ಆದಷ್ಟು ಒಂದು ಆಹಾರವನ್ನು ಕೊಡಿ, ಪಶು ಪಕ್ಷಿ ಪ್ರಾಣಿಗಳಿಗೆ ಆಹಾರವನ್ನು ಕೊಡಿ. ಮತ್ತು ಯಾರು ತುಂಬಾ ಕೈಲಾಗದೇ ಇರೋರು, ನಿರ್ಗತಿಕರು, ಬಡವರು ಇರ್ತಾರೆ, ಅಥವಾ ಕಣ್ಣು ಕೈ ಕಾಲು ಇಲ್ಲದೆ ಇರೋಂಥವ್ರು, ಅಂಥವ್ರಿಗೆ ಹೆಲ್ಪ್ ಮಾಡಿ ನೀವು. ಖಂಡಿತವಾಗ್ಲೂ ಭಗವಂತ ನಿಮಗೆ ಒಳ್ಳೆಯದನ್ನು ಮಾಡ್ತಾನೆ. ಇದಿಷ್ಟು ಕೂಡ ಮೇಷರಾಶಿಯ ಒಂದು ಸ್ಥೂಲ ಫಲ. ಇನ್ನೂ ಹೆಚ್ಚಿನ ವಿಚಾರಗಳು ಬೇಕು ಅಂದರೆ ನೀವು ನೇರವಾಗಿ ನಮ್ಮನ್ನೇ ಸಂಪರ್ಕ ಮಾಡ್ಬೋದು. ಎಲ್ರಿಗೂ ಒಳ್ಳೆಯದಾಗಲಿ. ಸರ್ವೇ ಸುಜನಾ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು.